ಒಂದು ಭಾವುಕ ಕೌಟುಂಬಿಕ ಕತೆ. ಒಂದು ದಿನ ರಾತ್ರಿ ಗಂಡ ಕೆಲಸ ಮಾಡಿ ಹೈರಾಣಾಗಿ ಮನೆಗೆ ಬಂದಿರ್ ಬರ್ತಾನೆ. ಮನೆಗೆ ಬಂದ ತಕ್ಷಣ ಹೆಂಡತಿ ಇಡೀ ದಿನ ಮಾಡಿರುವ ಕೆಲಸವನ್ನು ಹೇಳುತ್ತಾ ಪತಿಯ ಜೊತೆಗೆ ಜಗಳಾಡಲು ಪ್ರಾರಂಭಿಸುತ್ತಾಳೆ. ಆಗ ಗಂಡ ಹೈರಾಣಾಗಿರ್ತಾನೆ, ತುಂಬ ಬೇಜಾರಾಗಿರ್ತದೆ, ಕೆಲಸ ಮಾಡಿ ಕೆಲಸದ ಒತ್ತಡ ಅತಿಯಾಗಿರ್ತದೆ. ಆದರೂ ಹೆಂಡತಿಯ ಬೈಗಳವನ್ನು, ಹೆಂಡತಿ ಒದರಾಡುವುದನ್ನು ಸಹಿಸಿಕೊಂಡು ಬೇಜಾರಿನಲ್ಲಿ ಊಟಕ್ಕೆ ಹಾಕಿಕೊಡು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಹೆಂಡತಿಯ ಪ್ರತಿಕ್ರಿಯೆ ಹೇಗಿರ್ತದೆ ಅಂದ್ರೆ, ಏ ನನಗೆ ಹಾಕಿಕೊಡುವುದು ಆಗುವುದಿಲ್ಲ, ನನಗೆ ನಿದ್ದೆ ಬಂದದ, ಮಲಗಾಕ ಹೋಗ್ತೀನಿ ಎಂದು ಹೋಗಿ ಹೋಗುವುದು ಅಲ್ಲದೆ ಮತ್ತೆ ಅಲ್ಲಿ ಮಲಗುತ್ತಾ ಗುಣುಗುತ್ತಾ ಬೈಯುತ್ತಾ ಗಂಡನಿಗೆ ನಿಂದನೆ ಮಾಡ್ತಾನೇ ಇರ್ತಾಳೆ. ಹಾಗೆ ಗಂಡ ಹೋಗಲಿ ಬಿಡು ಇರಲಿ ಅಂಥೇಳಿ ಏನು ಮಾಡ್ತಾನೆ, ಊಟ ಉಣ್ಣದೆ ಮಲಗುತ್ತಾನೆ. ನಂತರ ಹೆಂಡತಿಯ ಕೋಪ, ಹೆಂಡತಿಯ ತಾಪ ಕಡಿಮೆ ಆಗಿರಬೇಕು ಎಂದು ಎದ್ದು ಬೆಳಗ್ಗೆ ಎದ್ದು ನಾಷ್ಟ ಕೊಡು, ಜಳಕ ಗಿಳಕ ಮಾಡಿ ನಾಷ್ಟ ಕೊಡು ಎಂದು ಕೇಳ್ತಾನೆ. ಆಗ ಹೆಂಡತಿ ಮತ್ತೆ ಅದೇ ಕೋಪದಲ್ಲಿ, ಅದೇ ಜಗಳದಲ್ಲಿ, ಅದೇ ಜಗಳದ ಮನಸ್ಥಿತಿಯಲ್ಲಿ, ಏ ನನಗೆ ಮಾಡಿಕೊಡುವುದಾಗುವುದಿಲ್ಲ, ಹೊರಗೆ ಹೋಗಿ ತಿನ್ನು ಎಂದು ಮತ್ತೆ ಜಗಳವಾಡಲು ಪ್ರಾರಂಭಿಸ್ತ ಪ್ರಾರಂಭಿಸ್ತಾಳೆ. ಆಗ ಗಂಡ ಮನನೊಂದು ಏನು ಮಾಡೋದೇನು ಅಂಥೇಳಿ ಹೊಟ್ಟೆ ಹಸಿವಿನಲ್ಲಿ ಟಿಫನ್ನು ಮಾಡದೆ ಬುತ್ತಿನೂ ತೊಗೊಂಡು ಹೋಗದೆ ಹಾಗೆ ಕಾರ್ ತೆಗೆದುಕೊಂಡು ಹೋಗ್ತಿರ್ತಾನೆ.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ.